Hi all, welcome back to my YouTube channel. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ನೀವು ಕೊಡುವಂತಹ ಒಂದು ಲೈಕು ಕಮೆಂಟ್ಸ್ ಇದ್ದರೆ ನಾವಿನ್ನೂ ಇದೇ ಥರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ಏನು ವಿಷಯ ತಗೊಂಬಂದಿದ್ದೀನಿ, ಏನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ ನಾನು ಒರಿಜಿನಲ್ ವಾಯ್ಸ್ ಕೊಟ್ಟಿದ್ದೆ. ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇದ್ದಿದ್ರಿಂದ ಸೊ ನಾನು ಆ ವಾಯ್ಸ್ ಓವರ್ನ ತೆಗ್ದ್ಬಿಟ್ಟು ಬೇರೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಲಿಪ್ ಮೂಮೆಂಟ್ಸು ಮ್ಯಾಚ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಕ್ಷಮಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬರ್ದು ಜಗಳಗಳು ನಡೀತಾ ಇದೆ ಅಂತ. ಸೊ ಈ ಜಗಳ ಏನಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ, ಒಬ್ರು ಸೀರೆ ಪರ್ಚೇಸ್ ಸೇಲ್ ಮಾಡಿದ್ರು, ಇನ್ನೊಬ್ರು ಪರ್ಚೇಸ್ ಮಾಡಿದ್ರು, ಎಲ್ಲ ನಡೀತು. ಸೊ ಇವರು ಇವ್ರ ಇವರಲ್ಲೇ ಜಗಳನ ಕ್ಲಿಯರ್ ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ಅದು ಸೋಷಿಯಲ್ ಮೀಡಿಯಾದಲ್ಲಿ ಸೀರೆ ತಗೊಂಡೆ ಅಂತ ಆ ವಿಡಿಯೋ ಅವ್ರು ಅಪ್ಲೋಡ್ ಮಾಡಿದ್ರು. ಅದಕ್ಕೆ ಇವ್ರು ಯಾರೋ ನನ್ನ ಹೆಸರು ಹಾಳು ಮಾಡ್ತಿದಾರಂತ ಇವರು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅದ್ರಲ್ಲಿ ತುಂಬಾ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು. ಸೊ ಆ ಲ್ಯಾಂಗ್ವೇಜಸ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾಲ್ಕು ಜನಗಳ ಮುಂದೆ ಆ ತರ ವಾಯ್ಸ್ ಗಳನ್ನೆಲ್ಲ, ಆ ತರ ವರ್ಡ್ಸ್ ಗಳನ್ನೆಲ್ಲ ಯೂಸ್ ಮಾಡಬಾರ್ದು, ಅದು ತಪ್ಪು. ಆದ್ರೆ ಇಲ್ಲೇನ್ ನಡೀತಾ ಇದೆ ಅಂದ್ರೆ, ಇದ್ರಲ್ಲಿ ತುಂಬಾ ಜನ ಯೂಟ್ಯೂಬರ್ಸ್ ವಿಡಿಯೋನೆಲ್ಲ ನೋಡ್ಬಿಟ್ಟು ಸೊ ಕೆಲವರು ಸೆಲ್ಲರ್ಸ್ ಪರ ನಿಂತ್ಕೊಂಡ್ರು, ಇನ್ನು ಕೆಲವರು ಬೈಯರ್ಸ್ ಪರವಾಗಿ ನಿಂತ್ಕೊಂಡ್ರು. ಅಂದ್ರೆ ಯಾರು ಪರ್ಚೇಸ್ ಮಾಡಿದ್ರು ಅವ್ರ ಪರವಾಗಿ, ಆ ಪರವಾಗಿ ಅನ್ನೋದಕ್ಕಿಂತ ಅವ್ರು ಯೂಸ್ ಮಾಡಿ ಇರುವಂತಹ ವರ್ಡ್ಸ್ಗಳ ವಿರುದ್ಧವಾಗಿ ನಿಂತ್ಕೊಂಡ್ರು. ಸೊ ಈ ಜಗಳ ಎಲ್ಲಿವರೆಗೂ ಹೋಯ್ತು ಅಂತಂದ್ರೆ, ಆ ಅವರ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ, ಮತ್ತೆ ಏನು ಲ್ಯಾಂಗ್ವೇಜು, ಮತ್ತೆ ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ ಪ್ರತಿಯೊಂದನು ಎಳ್ಕೊಂಬರಕ್ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗಾಗಿ ಈ ಗಲಾಟೆ ಏನಾಯ್ತು, ತುಂಬಾನೇ ದೊಡ್ಡದಾಗಿ ನಡೀತಾ ಹೋಯ್ತು. ಆದ್ರೆ ಇಲ್ಲಿ ನನಗೆ ಅನ್ನಿಸ್ತಿರೋದೇನಪ್ಪಾ ಅಂತಂದ್ರೆ, ಇವರು ಸೀರೆ ತಗೊಂಡಿರೋರ್ದೇ ತಪ್ಪಿದ್ಯಾ ಆ ಸೀರೆ ಅಂತ ನನ್ಗೂ ಡೌಟ್ ಇದೆ, ತುಂಬಾ ಜನಕ್ಕೆ ಅದೇ ತರ ಡೌಟ್ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಇದು ಕಾಮನ್ ಆಗಿ ಬರುವಂತಹ ಡೌಟ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರು ಸೀರೆ ತಗೊಂಡ್ರು, ಸರಿ, ಸೀರೆ ತಗೊಂಡ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಶೇರ್ ಮಾಡ್ಕೊಂಡ್ರು. ಸೋಷಿಯಲ್ ಮೀಡಿಯಾಲಿ ಶೇರ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಅದ್ರ ಪರವಾಗಿ ಅವರು ಫೈಟ್ ಮಾಡ್ಬೇಕು. ಆಪೋಸಿಟ್ ಇಂದನೂ ತುಂಬಾ ಕೆಟ್ಟದಾಗಿ ಹಾ ಏನೋ ರೆಸ್ಪಾನ್ಸ್ ಬಂತು. ಸೊ ಆ ರೆಸ್ಪಾನ್ಸ್ ಬಂದ್ಮೇಲೆ ಸೊ ಅದಕ್ಕೆ ಇವ್ರ ಪರವಾಗಿ ತುಂಬಾ ಜನ ನಿಂತ್ಕೊಂಡು, ಸೊ ಇದು ತಪ್ಪು, ಈ ತರ ಎಲ್ಲ ಮಾತಾಡಿದ್ದು ತಪ್ಪು ಅಂತ ಹೇಳ್ಬಿಟ್ಟು ಇವ್ರ ಪರವಾಗಿ ತುಂಬಾ ಜನ ನಿಂತ್ಕೊಂಡ್ರು. ಬಟ್ ಆದ್ರೆ ಇವರು ಇವ್ರಿಗೆ ಮೋಸ ಆಗಿದೆ ಅಂತ ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಯಾಕೆ ಅಪ್ಲೋಡ್ ಮಾಡ್ಬೇಕಿತ್ತು, ಅವ್ರವರೇ ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋಬೋದಿತ್ತು ತಾನೇ. ಅದು ಬಿಟ್ಟು ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದ್ಯಾಕೆ? ಅದನ್ನ ಸಾವಿರಾರು ಜನ ನೋಡ್ತಾರೆ, ಸಾವಿರ ಏನ್ ಲಕ್ಷ ಮಿಲಿಯನ್ಸ್ ಅಲ್ಲಿ ನೋಡ್ತಾರೆ. ಸೊ ಒಬ್ಬೊಬ್ರ ಮನ್ಸಲ್ಲಿ ಒಂದೊಂದು ಕ್ವಶನ್ ಬರುತ್ತೆ. ಒಬ್ರು ಇದು ಸರಿ ಅಂತ, ಇನ್ನೊಬ್ರು ತಪ್ಪು ಅಂತಾರೆ. ಅವ್ರು ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು. ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಅವ್ರಿಗೇನೆ ಈ ಕಡೆಯಿಂದ ಕೆಟ್ಟ ಕೆಟ್ಟದಾಗಿ ಆ ಮೆಸೇಜ್ಗಳೆಲ್ಲ ಬಂದಿದೆ. ಸೊ ಮೆಸೇಜ್ ಅನ್ನೋದಕ್ಕಿಂತನೂ ಅವ್ರಿಗೆ ವಿರುದ್ಧವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಓಪನ್ ಆಗಿ ವಲ್ಗರ್ ಲ್ಯಾಂಗ್ವೇಜ್ ಎಲ್ಲ ಯೂಸ್ ಮಾಡಿ ಆ ವಿಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಅಂದ್ರೆ ಅವರು ಅವ್ರ ವಿರುದ್ಧ ಆ, ಕಾನೂನು ಪ- ಕ್ರಮ ಏನಿದೆ ಅದನ್ನು ತಗೋಬೋದಿತ್ತು ತಾನೆ. ಆದ್ರೆ ಅವರು ತಗೊಳ್ಳಿಲ್ಲ. ಇವ್ರೇನ್ ಮಾಡಿದ್ರು, ಆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತ ಎಲ್ಲಾರ ನಡುವೆನೂ ತಂದಿಟ್ಟು ಸುಮ್ನೆ ಆರಾಮಾಗಿ ಕುತ್ಕೊಂಡಿರೋ ತರ ಆಗೋಯ್ತು. ಸೊ ಎಲ್ಲಿವರೆಗೂ ಹೋಗಿದೆ ಇದು ಅಂತಂದ್ರೆ, ಲ್ಯಾಂಗ್ವೇಜು, ಆ ಇವರು ನಮ್ ಲ್ಯಾಂಗ್ವೇಜ್ ಬಗ್ಗೆ ಮಾತಾಡಿದ್ರು, ಆಮೇಲೆ ಅವ್ರ ಮಕ್ಕಳು ಇವ್ರಿಗೆ ಶಾಪ ಹಾಕಿದ್ರು, ಧಮ್ಕಿ ಹಾಕಿದ್ರು, ಆ ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಆಮೇಲೆ ಫೋನ್ ಮಾಡ್ಬಿಟ್ಟು ಧಮ್ಕಿ ಹಾಕಿದ್ರು. ಸೊ ಇಲ್ಲಿ ನ್ಯಾಯ ಮಾತಾಡಿದವ್ರಿಗೆ ಯಾರಿಗೂ ಉಳಿಗಾಲ ಇಲ್ಲ ಅನ್ನೋ ತರ ಆಗೋಯ್ತು. ಸೊ ಎಲ್ಲರೂ ಯಾರ ಪರವಾಗಿ ನಿಂತ್ಕೊಂಡ್ರು ಅಂತ ಇವರು ಆ ಏನು ಆ, ಸೀರೆ ಪರ್ಚೇಸ್ ಮಾಡಿದ್ರಲ್ಲ ಅವರು ಸ್ವಲ್ಪನೂ ಯೋಚನೆ ಮಾಡ್ಲಿಲ್ಲ ಅಂತಾನೆ ಹೇಳ್ ಹೇಳ್ಬೇಕು. ಸೊ ಆ ತರ ಅವರಿಗೆ ಫೈಟ್ ಮಾಡಕ್ಕೆ ಕೆಪಾಸಿಟಿ ಇಲ್ಲ ಅಂತಂದಿದ್ರೆ, ಅವ್ರ ವಿರುದ್ಧವಾಗಿ ಫೈಟ್ ಮಾಡೋಕೆ ಕೆಪಾಸಿಟಿ ಇರ್ಲಿಲ್ಲ, ಆತರ ಎಲ್ಲ ದೊಡ್ಡ ಇಶ್ಯೂ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ ಅಂತಂದಿದ್ರೆ ಅವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಂತ ಅವಶ್ಯಕತೆ ಏನಿರ್ಲಿಲ್ಲ. ಬಿಡು, ಒಂದೂವರೆ ಸಾವಿರ ತಾನೇ, ಹೋದ್ರೆ ಹೋಯ್ತು, ಅವಳೇ ಉದ್ಧಾರ ಹಾಕೊಳ್ಳಿ ಹ್ಮ್ ಅಂತ ಹೇಳ್ಬಿಟ್ಟು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ಸುಮ್ನಾಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲಾನು ಎಲ್ಲಾರು ಹ್ಮ್, ಬೈಸ್ಕೊಳ್ಳೋದೇನಿತ್ತು, ಬ್ಯಾಡ್ ಕಮೆಂಟ್ಸ್ ನ ನೋಡೋದೇನಿತ್ತು, ಇವ್ರ ಪರವಾಗಿ ವಿಡಿಯೋ ಮಾಡಿ ಇದವ್ರೆಲ್ಲರಿಗೂ ಬ್ಯಾಡ್ ಕಮೆಂಟ್ಸ್ ನ ನೋಡೋಂತ ಅವಶ್ಯಕತೆ ಏನಿತ್ತು? ಆಮೇಲೆ ಎಷ್ಟು ದೊಡ್ಡ ಇಶ್ಯೂ ಆಗೋದೇನಿತ್ತು? ಯೂಟ್ಯೂಬ್ ಅಲ್ಲಿ ಅವರು ಹಂಗೆ ಇವ್ರು ಹಿಂಗೆ ಅಂತ ಎಲ್ಲಾರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಂತ ಅವಶ್ಯಕತೆ ಏನಿತ್ತು? ಸೊ ನ್ಯಾಯ ಮಾತಾಡಿದವ್ರಿಗೆ ಯಾರಿಗೂನು ಒಳ್ಳೇದಾಗಿಲ್ಲ ಅಂತಾನೆ ಹೇಳ್ಬೋದು. ಅವರಿಗೆ ತುಂಬಾ ಜನ ಬ್ಯಾಡ್ ಕಮೆಂಟ್ಸ್ ಹಾಕೋದು, ನಿನಗೇನು, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀಯ, ನಿನಗೆ ಅದಕ್ಕೂ ಏನ್ ಸಂಬಂಧ, ಈ ತರ ಎಲ್ಲ ಅವ್ರಿಗೆ ಕೇಳಿಸ್ಕೊಳ್ಳೋ ಅಂತದ್ದು ಆದ್ರೂ ಏನಿತ್ತು ಬೇರೆ ಯೂಟ್ಯೂಬರ್ಸ್ಗೆ? ಆ ಸೊ ನಾನು ನನಗನ್ಸಿದ್ದನ್ನ ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಇವರು ಅಷ್ಟು ಫೈಟ್ ಮಾಡಕ್ ಆಗಿಲ್ಲ ಅಂತಂದಿದ್ರೆ ವಿಡಿಯೋ ಆದ್ರೂ ಮಾ ಯಾಕೆ ಮಾಡ್ಬೇಕಿತ್ತು, ವಿಡಿಯೋ ಯಾಕೆ ಅಪ್ಲೋಡ್ ಮಾಡ್ಬೇಕಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಎಲ್ಲ ಆ ಕೆಲ್ಸಗಳನ್ನಾದ್ರೂ ಯಾಕೆ ಮಾಡ್ಬೇಕಿತ್ತು? ಅವಾಗ್ಲೇನೋ ಸುಮ್ನೆ ಆಗಿದ್ರೆ ಇಷ್ಟೆಲ್ಲ ದೊಡ್ಡ ಗಲಾಟೆ ಇಶ್ಯೂಸು ಆಗ್ತಾನೆ ಇರ್ಲಿಲ್ಲ, ಪೊಲೀಸ್ ಸ್ಟೇಷನ್ ವರ್ಗು ಹೋಗುವಂಥದ್ದು ಆಗ್ತಿರ್ಲಿಲ್ಲ. ಅವರು ಇವ್ರ ಅವರು ಇವ್ರ ಬಗ್ಗೆ ವಿಡಿಯೋ ಮಾಡೋದು, ಇವ್ರು ಅವ್ರ ಬಗ್ಗೆ ವಿಡಿಯೋ ಮಾಡೋದು, ಅವ್ರು ಇವ್ರಿಗೆ ಧಮಕಿ ಹಾಕೋದು, ಇವ್ರು ಅವ್ರಿಗೆ ಧಮಕಿ ಹಾಕೋದು, ಈ ತರದ್ ಏನು ಆಗ್ತಾನೆ ಇರ್ಲಿಲ್ವಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಒಬ್ರು ಲಾಯರು ಕೂಡ ಆ, ಈ ಇಶ್ಯೂ ಬಗ್ಗೆ ಮಾತಾಡಿದ್ದಾರೆ. ಸೊ ಯಾರಿಗೆ ಆ, ಯಾರು ಪರ್ಚೇಸ್ ಮಾಡಿದ್ದಾರೆ, ಯಾರಿಗೆ ಈ ತರ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ಮಾತಾಡಿದ್ದಾರೆ, ಅವರು ಅವರು ಸುಮ್ನೆ ಕುತ್ಕೊಂಡಿದ್ದಾರೆ. ಸೊ ಅವರು ಇವರು ವಿರುದ್ಧವಾಗಿ ಆ, ಏನಾದ್ರೂ ಕಾನೂನು ಕ್ರಮ ತಗೋಬಹುದಿತ್ತು, ಆದ್ರೆ ಅವರೇ ಸುಮ್ನೆ ಇದ್ದಾರೆ, ಅದಕ್ಕೆ ನಾವೇನು ಮಾಡಕ್ ಆಗಲ್ಲ ಅಂತ ಕೂಡ ಒಬ್ರು ಲಾಯರು ಕೂಡ ಈ ವಿಡಿಯೋದ ಎಲ್ಲಾನು ನೋಡ್ಬಿಟ್ಟು ಅವ್ರ ಅನಿಸಿಕೆ, ಅಭಿಪ್ರಾಯಗಳು ಮತ್ತೆ ಯಾವ ಸೆಕ್ಷನ್ ಇನ್ಕ್ಲೂಡ್ ಆಗುತ್ತೆ ಪ್ರತಿಯೊಂದನ್ನು ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಈವನ್ ನನ್ನ ಓನ್ ಬ್ರದರ್ ಕೂಡ ಅಡ್ವೊಕೇಟ್ ಆಗಿರೋದ್ರಿಂದ, ಸೊ ನಾನು ಅವ್ರ ಹತ್ರ ಈ ತರ ಒಂದು ಇಶ್ಯೂ ಇದೆ ಅಂತ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಸೇಮ್ ಥಿಂಗ್ಸ್ ಅವರು ಹೇಳಿದ್ರು.
ಸೊ ಹಾಗಾಗಿ ನಾನು ಅದನ್ನೆಲ್ಲ ಕಂಪ್ಲೀಟ್ ಆಗಿ ತಿಳ್ಕೊಂಡು ಹ್ಮ್ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಸೀರೆ ಜಗಳ ಇನ್ನೂ ಮುಗಿತಾನೆ ಇಲ್ಲ. ಪಾಪ ಬೇರೆಯವರು ಸುಮ್ನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರ ವಿಡಿಯೋ ಅವ್ರು ಮಾಡ್ಕೊಂಡಿರೋರು ಕೂಡ ಇವ್ರ ಪರವಾಗಿ ನ್ಯಾಯದ ಪರವಾಗಿ ಮಾತಾಡಿದಕ್ಕೆ ಅವ್ರಿಗೂ ಕೂಡ ಧಮಕಿಗಳು, ಅವ್ರ ಹೆಸರನ್ನು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಯೂಸ್ ಮಾಡ್ಕೊಂಡು ಆ ತುಂಬಾ ದೊಡ್ಡ ಇಶ್ಯೂನೇ ಮಾಡಿಟ್ರು. ಈ ತರ ಸೈಲೆಂಟ್ ಆಗಿ ಈ ತರ ಒಂದು ವಿಡಿಯೋ ಹಾಕ್ಬಿಟ್ಟು ಸೈಲೆಂಟ್ ಆಗಿ ಕುತ್ಕೊಳಂಗಿದ್ದಿದ್ರೆ ಅವ್ರ ಯಾಕೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾಗಿತ್ತು? ಸುಮ್ನೆ ಇದ್ದಿದ್ರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾನೂ ಇರ್ಲಿಲ್ಲ, ಯಾರು ಈ ವಿಷಯವಾಗಿ ಮಾತಾಡ್ತಾನೂ ಇರ್ಲಿಲ್ಲ, ಯಾರು ವಿಡಿಯೋನು ಮಾಡಿ ಇವ್ರದ್ದು ತಪ್ಪು ಅವ್ರದ್ದು ಸರಿ, ಅವ್ರದ್ದು ತಪ್ಪು ಇವ್ರದ್ದು ಸರಿ ಅಂತ ಯಾರು ಕೂಡ ಮಾತಾಡ್ತಾ ಇರ್ಲಿಲ್ಲ. ಸೊ ಬೇರೆಯವ್ರ ಹತ್ರ ಇವ್ರ ಪರವಾಗಿ ಮಾತಾಡಿ ಬೇರೆಯವ್ರ ಹತ್ರ ಬ್ಯಾಡ್ ಕಮೆಂಟ್ಸ್ ಹಾಕಿಸ್ಕೊಂಡು ಬೇರೆಯವ್ರ ಹತ್ರ ಹ್ಮ್ ನಿನ್ಗೆ ಯಾಕೆ ಬೇಕು ಆತರ ಎಲ್ಲ ಅನ್ನಿಸ್ಕೊಳ್ಳೋಂತ ಅವಶ್ಯಕತೆ ಅವ್ರಿಗೇನ್ ಇರ್ಲಿಲ್ಲ. ನಾರ್ಮಲ್ ಆಗಿ ಅವ್ರ ಚಾನಲ್ಗಳು ಏನಿತ್ತು ಅದನ್ನ ಅವರು ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ನನಗ್ ಅನ್ಸಿದ್ ಏನಪ್ಪಾ ಅಂತಂದ್ರೆ, ಇವರು ಆ ಮೋಸ ಆಗಿದೆ ಅಂತ ವಿಡಿಯೋ ಮಾಡ್ಬಿಟ್ಟು ಸುಮ್ನೆ ಯಾಕೆ ಕುತ್ಕೊಂಡಿದ್ದಾರೆ ಅನ್ನೋದು ನನಗೊಂದು ಕ್ವಶನ್ ಮಾರ್ಕ್ ಆಗ್ತಿದೆ. ಇವ್ರ ಕಡೆಯಿಂದನೇ ತಪ್ಪಿದ್ಯಾ ಏನಾದ್ರು ಅನ್ನೋ ತರ ಕೂಡ ಒಂದು ಕ್ವಶನ್ ಮಾರ್ಕ್ ಕಾಣಿಸ್ತಿದೆ ಅಂತಾನೆ ಹೇಳ್ಬೋದು. ಇಷ್ಟು ದೊಡ್ಡ ಜಗಳ ಮಾಡಿ ಇಟ್ಟು ಸುಮ್ನೆ ಕುತ್ಕೊಳ್ಳೋಂತ ಅವಶ್ಯಕತೆ ಆದ್ರೂ ಏನಿತ್ತು ಅನ್ನೋದು ನನ್ ಮನ್ಸಲ್ಲಿರುವಂತಹ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇದೆ ಅಂತಾನೆ ಹೇಳ್ಬೋದು. ಸೊ ಏನೇ ಆಗಿರ್ಲಿ, ಈ ವಿಷಯದಲ್ಲಿ ಯಾರ್ಯಾರೆಲ್ಲ ಹ್ಮ್ ಆ ಪರ ವಿರೋಧ ಎಲ್ಲ ಮಾತಾಡಿದೀರಾ ಎಲ್ಲಾರ್ಗೂನು, ಎಲ್ಲಾರು ಆ ವಿಷಯನ ಬಿಟ್ಬಿಡಿ. ಏನ್ ಬ್ಯಾಡ್ ಇನ್ಸಿಡೆಂಟ್ ಎಲ್ಲ ನಡೆದಿದೆ ಅದನ್ನೆಲ್ಲ ಬಿಟ್ಬಿಟ್ಟು ನಿಮ್ದೇನಿದೆ ಅದು ಕೆಲ್ಸನ ನೋಡ್ಕೊಂಡು ಆ ನಿಮ್ ಚಾನಲ್ ಏನಿದೆ ನಿಮ್ ಚಾನಲ್ ಗ್ರೋತ್ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಈ ತರ ನೆಕ್ಸ್ಟ್ ಯಾರಾದ್ರೂ ವಿಡಿಯೋ ಮಾಡಿದ್ದಾರೆ ಈ ತರ ಮಾಡಿದ್ದಾರೆ ಅಂದ್ರೆ ಯಾರು ಈ ತರದಕ್ಕೆ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ, ಯಾರ್ ಪರನೂ ಹೋಗಕ್ ಹೋಗ್ಬೇಡಿ, ಯಾರ್ ವಿರೋಧನೂ ಹೋಗಕ್ ಹೋಗ್ಬೇಡಿ. ಸೊ ಅವ್ರಿಗೆ ಕೆಪಾಸಿಟಿ ಇದ್ರೆ, ಅವ್ರಿಗೆ ನಿಜವಾಗ್ಲೂ ಮೋಸ ಆಗಿದೆ ಅಂತ ಅನ್ಸಿದ್ರೆ ಅವರು ಹೋರಾಟ ಮಾಡ್ಕೊಳ್ತಾರೆ. ಬೇರೆ ಯಾರು ಇನ್ವಾಲ್ವ್ ಆಗಕ್ ಹೋಗ್ಬೇಡಿ. ಬೇರೆ ಯಾರ ವಿಷಯದಲ್ಲೂ, ಎಸ್ಪೆಷಲಿ ಯೂಟ್ಯೂಬ್ ಅಲ್ಲಿ ಯಾರು ಯಾರ ವಿಷಯಕ್ಕೂ ಇನ್ವಾಲ್ವ್ ಆಗಕ್ ಹೋಗ್ಬೇಡಿ. ನಿಮ್ದು ಚಾನಲ್ ಏನಿದೆ, ನಿಮ್ದು ಆ ಚಾನಲ್ ಗ್ರೋತ್ ಏನಿದೆ ಅದನ್ನ ಮಾತ್ರ ತಲೆ ಕೆಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಅವ್ರ ಪರ ಹ್ಮ್ ನ್ಯಾಯದ ಪರ ಮಾತಾಡಿದವ್ರಿಗೆಲ್ಲ ಏನಾಗಿದೆ ಅಂತ ಎಲ್ಲಾರು ನೋಡಿದೀರಾ. ಅವರಿಗೆಲ್ಲ ಯಾವ ತರ ಕಮೆಂಟ್ಸ್ ಬಂದಿದೆ, ಅವರು ನ್ಯಾಯದ ಪರ ಮಾತಾಡಿ ಏನೆಲ್ಲ ಅನುಭವಿಸಿದ್ದಾರೆ, ಅವ್ರಿಗೆ ಎಷ್ಟೆಲ್ಲ ಹ್ಮ್ ಫೋನ್ ಕಾಲ್ಸ್ ಎಲ್ಲ ಬಂದಿದೆ, ಆಮೇಲೆ ಅವರಿಗೆ ಧಮಕಿಗಳೆಲ್ಲ ಎಷ್ಟು ಹಾಕಿದ್ದಾರೆ, ಅವ್ರ ಹೆಸರುಗಳನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ನ್ಯಾಯದ ಪರ ಮಾತಾಡಿದವ್ರೆಲ್ಲಾರುನು ತುಂಬಾ ಸಫರ್ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸಫರ್ ಪಟ್ಟಿದ್ದಾರೆ ಅನ್ನೋದಕ್ಕಿಂತ ಆ ಜನಗಳಿಂದ ಪರ ವಿರೋಧಗಳನ್ನು ಕೂಡ ಅವರು ಫೇಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅವರು ನ್ಯಾಯ ಕೊಡ್ಸೋಂತ ಒಂದು ಪ್ರಯತ್ನಗಳನ್ನ ಮಾಡಿದ್ರು, ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳ್ಬಿಟ್ಟು. ಬಟ್ ಅದು ಜನಗಳ ಕಣ್ಣಿಗೆ ನೋಡೋರ ದೃಷ್ಟಿಗೆ ಕರೆಕ್ಟ್ ಆಗಿ ವಿಷಯ ಅರ್ಥ ಮಾಡ್ಕೊಳ್ದೇ ಇರೋರಿಗೆ ಅದು ತಪ್ಪಾಗಿ ಕಾಣಿಸಿದೆ ಅಂತಾನೆ ಹೇಳ್ಬೋದು. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching. See in the next vlog. ಧನ್ಯವಾದಗಳು.